ನಮಸ್ಕಾರ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, 5,000 ಕೋಟಿ ಹಣ 2 ಕಂತುಗಳಾಗಿ ನಿಮಗೆ 4,000 ಹಣ ಆದರೂ ಜಮಾ ಆಗ್ತಾ ಇದೆ. ಹೌದು, 2,000 ಪ್ಲಸ್ 2,000 ವರಮಹಾಲಕ್ಷ್ಮಿ ಹಣ ಒಂದು ಹಬ್ಬಕ್ಕೆ ನಿಮಗೆ ದುಡ್ಡು ಜಮಾ ಆಗ್ತಾ ಇರ್ತಕ್ಕಂಥದ್ದು. ಸೊ ಇದರ ಜೊತೆಗೆ ಮತ್ತೊಂದು ಬೆಳವಣಿಗೆ ಆಗಿದೆ. ಹೌದು, ಈ ಒಂದು ಬಸ್ ಸಂಚಾರ ಇನ್ನೂ 3 ದಿನಗಳ ಕಾಲ ನಾವು ಬಂದ್ ಮಾಡ್ತೀವಂತ ಹೇಳ್ಬಿಟ್ಟು ಸಾರಿಗೆ ನೌಕರರು ಕುಂತಿದ್ದಾರೆ. ಹೌದು, ಈಗ ಹೈಕೋರ್ಟ್ನಿಂದನೂ ಕೂಡ ಆರ್ಡರ್ ಬಂದಿತ್ತು, 5ನೇ ತಾರೀಕು ಕೂಡ ಬಂದ್ ಮಾಡಬೇಡಿ ಅಂತ ಮಾಡಿದ್ರು ಸಹಿತ ಅವಾಗ ಸಾರಿಗೆ ನೌಕರರು ಬಂದ್ ಮಾಡಿದ್ರು. ಅದರ ಮೇರೆಗೆ ಈಗ ಮತ್ತೆ ಸಾರಿಗೆ ನೌಕರರು ತಮ್ಮ ಮುಷ್ಕರವನ್ನ ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಈ ಕಡೆ ಕೋರ್ಟ್ನಿಂದನೂ ಕೂಡ ಆರ್ಡರ್ ಬಂದಿದೆ. ಹಾಗಾದ್ರೆ ಇದರ ಮಧ್ಯದಲ್ಲಿ ಏನಾಗತ್ತೆ ಏನಿಲ್ಲ ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಎಲ್ಲ ಗೃಹಲಕ್ಷ್ಮಿಯರು, ಎಲ್ಲ ಸಾರ್ವಜನಿಕರು ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ಸೊ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕಾದ್ರೂ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಜಮಾ ಮಾಡಲೆಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅತಿ ಸ್ಲೋ ಆಗಿ ಹಣವನ್ನ ಜಮಾ ಮಾಡ್ತಾ ಇದ್ರಂತ. ಈಗಾದ್ರೂ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಬರತ್ತಾ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಸೊ ಹೌದು, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಈ ಗೃಹಲಕ್ಷ್ಮಿ ಹಣ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾನೆ ಇರ್ತೀರಿ. ಸೊ ಇನ್ನೊಂದು ವಿಷಯ ನಿಮಗೆ ತಿಳಿಸ್ಬೇಕಾಗಿರ್ತಕ್ಕಂಥದ್ದು, ಆ ಗೃಹಲಕ್ಷ್ಮಿಯರಿಗೆ ಎಲಿಜಿಬಲ್ ಇದ್ದಿದ್ದಾರೆ, ಆದರೆ ಇಲ್ಲಿ ಗೃಹಲಕ್ಷ್ಮಿ ಹಣ ಬ್ಯಾಂಕ್ಗಳಿಗೆ ಬರ್ತಾ ಇಲ್ವಂತೆ. ಸೊ ಈ ಒಂದು ಕ್ವಶನ್ ಕೂಡ ಬಹಳಷ್ಟು ಜನ ಮಾಡಿದ್ದಾರೆ. ಅದರ ಬಗ್ಗೆನೂ ಕೂಡ ನಾನು ಮಧ್ಯದಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಯಾವ ಕಾರಣಕ್ಕಾಗಿ ಈ ರೀತಿ ಆಗತ್ತೆ ಅಂತಕ್ಕಂಥದ್ದನ್ನ ಅದನ್ನು ಕೂಡ ನೋಡೋಣ. ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈಗಾಗಲೇ ಆಲ್ರೆಡಿ 5,000 ಕೋಟಿ ಹಣ ಬಂದಿದೆ. 5,000 ಕೋಟಿ ಹಣ ಅಂದ್ರೆ 2 ಕಂತುಗಳಿಗೆ ಸಾಲತ್ತೆ. ಹೌದು, 1 ಕೋಟಿ 22 ಲಕ್ಷ ಮಹಿಳೆಯರಿದ್ರಿ. ಇದರಲ್ಲಿ 2,500 ಕೋಟಿ ಹಣ ಒಂದು ಕಂತಿಗಾದ್ರೆ ಇನ್ನು 2,500 ಕೋಟಿ ಹಣ ಒಂದು ಕಂತಿಗಾಗತ್ತೆ. ಸೊ 5,000 ಕೋಟಿ ಹಣ ಟೋಟಲಿ ಇಲ್ಲಿ ಬೇಕಾಗತ್ತೆ. 2 ಕಂತುಗಳನ್ನಾದ್ರೂ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಸೊ ಇನ್ನು ಬಹಳಷ್ಟು ಫಲಾನುಭವಿಗಳು ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾ ಇದ್ದಾರೆ. ಸುಮಾರು 10 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳಾ ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಹೌದು, ಬಹುತೇಕ ನೀವು ತಿಳ್ಕೊಳ್ಳ ಅಂದ್ರೆ ಈಗ ಬಹಳಷ್ಟು ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ದಾರೆ. ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ದಾವಣಗೆರೆ ಆಗಿರಲಿ, ಬಳ್ಳಾರಿ ಆಗಿರಲಿ, ಉಡುಪಿ ಆಗಿರಲಿ, ಈ ಕಡೆಯಿಂದ ಸಾಕಷ್ಟು ಮಹಿಳೆಯರು ಕಮೆಂಟ್ಗಳನ್ನು ಮಾಡಿದ್ದಾರೆ. ಆದರೆ ಸರ್ಕಾರ ಎಲ್ಲರಿಗೂ ಕೂಡ ಸ್ಪೀಡಾಗಿ ಜಮಾ ಮಾಡಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿರುವಂತಹ ಕಾರಣಕ್ಕಾಗಿ ಅಷ್ಟೊಂದು ಮಹಿಳೆಯರಿಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಹೌದು, ಈಗಾಗಲೇ ಜಮಾ ಆಗಿದೆ ಎಷ್ಟೊಂದು ಜನರಿಗೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಮಾಹಿತಿ ಸಿಗ್ತಾ ಇಲ್ಲ. ಇಲ್ಲಿ ಕಮೆಂಟ್ಗಳನ್ನು ಕೂಡ ನೀವು ಹಿಂದಿನ ವಿಡಿಯೋದಲ್ಲಿ ಗಮನಿಸಿದ್ದೆ ಆದರೆ ನಿಮಗೂ ಕೂಡ ಕ್ಲಿಯರಿಟಿ ಸಿಗತ್ತೆ. ಹೌದು, ಈಗ ಸದ್ಯಕ್ಕಾದರೂ ಸರ್ಕಾರ ಸ್ಪೀಡಾಗಿ ಜಮಾ ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನು ಕೊಟ್ಟಿದೆ. 20ನೇ ಕಂತಿನಲ್ಲಿ ಕೂಡ ನೋಡ್ಬೋದಾಗಿತ್ತು ನೀವು, ಸುಮಾರು 25 ದಿನಗಳ ಕಾಲ ಈ ಗೃಹಲಕ್ಷ್ಮಿ 20ನೇ ಕಂತಿನ ಹೋಗ್ತಾನೆ ಇತ್ತು. ಯಾಕಂದರೆ ಅಷ್ಟು ಸ್ಲೋವಾಗಿ ಸರ್ಕಾರ ಜಮಾ ಮಾಡಲಾಗ್ತಾ ಇತ್ತು, ಅದಕ್ಕೋಸ್ಕರ ಅಷ್ಟೊಂದು ಡಿಲೇ ಆಗಿತ್ತು. ಹಾಗಾದರೆ ಈಗ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಲಾದರೂ ಸ್ಪೀಡಾಗಿ ಹಣ ಜಮಾ ಮಾಡ್ತಾರಾ ಅಂತ ನೀವು ಕಾಯ್ತಾ ಇದ್ದೀರಿ. ಇನ್ನು ಈಗ ಸ್ಪಷ್ಟನೆಯನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ಮಹಾ ಹಬ್ಬಕ್ಕೆ ನಾವೆಲ್ಲ ಮಹಿಳೆಯರಿಗೂ ಕೂಡ ದುಡ್ಡನ್ನು ಸ್ಪೀಡಾಗಿ ಜಮಾ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಬರೀ 2000 ಅಲ್ಲ, 4000 ದುಡ್ಡು ಬರಲಿದೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ, ಓಕೆನಾ? ಇನ್ನು ನಾವು ಈ ಗೃಹಲಕ್ಷ್ಮಿಯರು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ. ಒಂದು ವೇಳೆ ಈಗ ಗೃಹಲಕ್ಷ್ಮಿ 21ನೇ ಕಂತಿನ ಸ್ಪೀಡಾಗಿ ಜಮಾ ಮಾಡ್ತಾ ಇದ್ದಾರ, ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಬರಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ತೀರಾ? ಅದಕ್ಕೆ ಈ ಒಂದು ವಿಷಯವನ್ನ ತಿಳ್ಕೊಳ್ಳಿ. ಈಗ ಬಹಳಷ್ಟು ಮಹಿಳೆಯರು ಒಂದೊಂದು EMI ಮುಖಾಂತರ ಸಾಲಗಳನ್ನ ಮಾಡಿರ್ತಾರೆ. ಹೌದು, ತಮ್ಮ ಬ್ಯಾಂಕ್ ಮುಖಾಂತರ ಸಾಕಷ್ಟು ಸಾಲಗಳನ್ನ ಅಥವಾ ವಸ್ತು ಖರೀದಿಗಳನ್ನ ಮಾಡಿರ್ತಾರೆ. ಉದಾಹರಣೆಗೆ ಫ್ರಿಡ್ಜ್ ಆಗಿರಲಿ, TV ಆಗಿರಲಿ, ಟೆಸರಿಗಳಾಗಿರಲಿ, ಬೈಕ್ಗಳಾಗಿರಲಿ, ಸ್ಕೂಟಿಗಳಾಗಿರಲಿ ಅಥವಾ PCಗಳಾಗಿರಲಿ, ಮೊಬೈಲ್ಗಳಾಗಿರಲಿ, ಇಂತಿಷ್ಟು ವಸ್ತುಗಳನ್ನು ನೀವು ತೆಗೆದುಕೊಂಡಿರ್ತೀರಿ. ಯಾರು ಒಬ್ಬೊಬ್ಬರು ತೆಗೆದುಕೊಂಡಿರ್ತಾರೆ. ಹೆಚ್ಚಾನೆಚ್ಚು ಜನರು EMI ಮುಖಾಂತರ ಸಾಲ ಮಾಡ್ತಿರ್ತಾರೆ, ಅದರಲ್ಲಿ ಏನು ಡೌಟ್ ಇಲ್ಲ. ಆ EMIಯನ್ನು ದುಡ್ಡು ಕಟ್ಟಲಿಕ್ಕೆ ಆಗ್ತಾ ಇರೋದಿಲ್ಲ. ಪ್ರತಿ ತಿಂಗಳು 2000ನೋ 3000ನೋ ಈ ರೀತಿ ದುಡ್ಡು ಇರುತ್ತೆ ಕಟ್ಟಬೇಕಾಗಿರ್ತಕ್ಕಂಥದ್ದು. ಅದನ್ನು ಕಾರಣಾಂತರಗಳಿಂದ ಕಟ್ಟಿರೋದಿಲ್ಲ. ಹಾಗಾಗಿ ಗೃಹಲಕ್ಷ್ಮಿ ದುಡ್ಡು ಜಮಾ ಆದ ಹಾಗೆ ಈ ಕಡೆ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಕಟ್ ಮಾಡ್ಕೊಂಡು ಬಿಡ್ತಾರೆ. ಸೊ ಈ ಕಡೆ ದುಡ್ಡನ್ನು ಕಟ್ ಮಾಡ್ಕೊಂಡು ಬಿಡ್ತಾರೆ. ತದನಂತರ ಬ್ಯಾಂಕ್ನವರು ಕಟ್ ಮಾಡ್ಕೊಂಡಿರ್ತಕ್ಕಂತಹ ಮೆಸೇಜನ್ನು ಮಹಿಳೆಯರ ಮೊಬೈಲ್ಗೆ ಕಳಿಸೋದಿಲ್ಲ. ಸೊ ಆವಾಗ ಮಹಿಳೆಯರಿಗೆ ಗೊತ್ತಾಗೋದಿಲ್ಲ ಕಟ್ ಆಗಿದೆ ಅಂತ ಹೇಳ್ಬಿಟ್ಟು. ನೀವು ಒಂದು ಕೆಲಸ ಮಾಡಬೇಕಾಗತ್ತೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿಸ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಒಂದು ಇಲ್ಲಪ್ಪ ಅಂದರೆ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಬೇಕು, ವಹಿವಾಟು ಯಾವ ರೀತಿ ಆಗಿದೆ, ಎಲ್ಲೆಲ್ಲಿ ಅಮೌಂಟ್ ಹೋಗಿದೆ, ಯಾವ ಅಮೌಂಟ್ ಬಂದಿದೆ, ಎಲ್ಲವೂ ಕೂಡ ಅಲ್ಲಿ ಟ್ರಾನ್ಸಾಕ್ಷನಲ್ಲಿ ತೋರಿಸುತ್ತೆ. ತದನಂತರ ನಿಮಗೆ ಕ್ಲಿಯರಿಟಿ ಸಿಗುತ್ತೆ, ಹೌದಪ್ಪ ಬಂದಿತ್ತು, ಇಲ್ಲಿ ಕಟ್ಟಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಈ ರೀತಿ ಬಹಳಷ್ಟು ಮಹಿಳೆಯರದು ಆಗಿದೆ, ಆಗ್ತಾನೂ ಇದೆ. ಅವರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದರೆ ನಿಮ್ಮ EMI ಸಾಲವನ್ನು ನೀವು ನೋಡ್ಕೊಳ್ಬೇಕಾಗತ್ತೆ ಏನಾಗಿದೆ ಅಂತ. ಇನ್ನು ಬಹಳಷ್ಟು ಮಹಿಳೆಯರು ನೀವು ಬ್ಯಾಂಕ್ ಅಕೌಂಟ್ ನಾವು ಚಾಲ್ತಿ ಇನ್ನೊಂದು EMI ಇದೆ, ಯಾವುದೇ ರೀತಿ ನಾವು ಲೋನನ್ನು ಬಾಕಿ ಉಳಿಸಿಲ್ಲ ಅಥವಾ ನಮ್ಮದು EMI ಇಲ್ಲ, ಆದರೂ ಸಹಿತ ದುಡ್ಡು ಜಮಾ ಆಗಿಲ್ಲ ಅಂತ ನೀವು ಅನ್ಕೊಂಡಿರ್ತೀರಿ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಹೌದು, ಬಹಳಷ್ಟು ಮಹಿಳೆಯರು ನೀವು ಓಕೆ EMI ಮಾಡಿಸ್ಕೊಂಡಿಲ್ಲ ಅಥವಾ EMI ಇದೆ, ನಾವು ಸರಿಯಾಗಿ ತುಂಬಿದ್ದೀವಿ, ಕಟ್ ಹೇಗಾಗತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಅಕೌಂಟು ಚಾಲ್ತಿ ಇರೋದಿಲ್ಲ, ಅದನ್ನು ಮುಖ್ಯವಾಗಿ ಚಾಲ್ತಿ ಮಾಡಿಸ್ಕೊಳ್ಬೇಕಾಗತ್ತೆ. ಹೌದು, ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ ನೀವು, ಬಹಳ ದಿನ ಆಗಿರುತ್ತೆ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ. ಆ ಒಂದು ಟ್ರಾನ್ಸಾಕ್ಷನನ್ನು ಮಾಡಿಸಿದ ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತೆ ರೀಓಪನ್ ಆಗತ್ತೆ. ತದನಂತರ ನೀವೇನು ಮಾಡ್ಬೋದು, ನಿಮ್ಮ ಅಕೌಂಟ್ಗೆ ದುಡ್ಡನ್ನು ಸರ್ಕಾರ ಹಾಕತ್ತೆ. ಹೌದು, ಬಹಳಷ್ಟು ಮಹಿಳೆಯರದು ಸ್ಟಾರ್ಟಿಂಗಲ್ಲೇ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಈ ಒಂದು ಗೃಹಲಕ್ಷ್ಮಿ ಪ್ರಾರಂಭವಾಗುವಾಗಲೇ ಹೇಳಿದರು, ಯಾರ್ಯಾರು ಈ ರೀತಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಆಗಿದೆ, ಟ್ರಾನ್ಸಾಕ್ಷನನ್ನು ಮಾಡಿಸಿಲ್ಲ, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಟ್ರಾನ್ಸಾಕ್ಷನ್ ಮಾಡಿಸೋದಿಲ್ಲ. ಆದ ಕಾರಣಕ್ಕಾಗಿ ಇದನ್ನು ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು ನೀವು, ಆಗ ಮಾತ್ರ ನಿಮ್ಮ ಅಕೌಂಟು ದುಡ್ಡು ಹೋಗುತ್ತೆ. ಯಾಕಂದರೆ ದುಡ್ಡು ಆ ಅಕೌಂಟೇ ಚಾಲೂ ಇರಲಿಲ್ಲ ಅಂದರೆ ದುಡ್ಡು ಎಲ್ಲಿಂದ ಹೋಗಬೇಕು? ಅದನ್ನು ರೀ ಓಪನ್ ಮಾಡಿಸ್ಬೇಕಾಗತ್ತೆ. ತದನಂತರ ದುಡ್ಡು ತಾನಾಗಿಯೇ ಜಮಾ ಆಗತ್ತೆ. ಸೊ ಇನ್ನು ನಾವು ಮುಖ್ಯವಾದ ಟಾಪಿಕ್ಗೆ ಬರೋದಾದರೆ, 3 ದಿನಗಳ ಕಾಲ ನಾವು ಬಸ್ಸನ್ನು ಇನ್ನೂ ಬಂದ್ ಮಾಡ್ತೇವಂತ ಸಾರಿಗೆ ನೌಕರರು ಕುಂತಿದ್ರು. ಆದರೆ ಇಲ್ಲಿ ಹೈಕೋರ್ಟ್ ಇದ್ದಂತಕ್ಕಂಥದ್ದು ಬೇಡ, ಇನ್ನು 3 ದಿನಗಳ ಕಾಲ, 2 ದಿನಗಳ ಕಾಲ ಈ ಒಂದು ಬಸ್ ಸಂಚಾರ ನೀವು ಮಾಡಲೇಬೇಕು, ಬಸ್ ಮುಷ್ಕರವನ್ನು ಮಾಡಬೇಡಿ, ಈಗಾಗಲೇ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗಲಿಕ್ಕೆ ತೊಂದರೆ ಆಗ್ತಾ ಇದೆ, ಈ ರೀತಿ ಬಹಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗುವಂತಹ ಕಾರಣಕ್ಕಾಗಿ ಹೈಕೋರ್ಟ್ ಇದ್ದಿದ್ದು ಆರ್ಡರ್ ಕೊಟ್ಟಿತ್ತು, ನೋಟಿಸನ್ನು ಕಳಿಸಿತ್ತು. ಇದರ ಮೇರೆಗೆ ಸಾಕಷ್ಟು ಬಸ್ ಚಾಲಕರು ಇದನ್ನು ಮುಂದುವರಿಸಿದ್ರು, ಬಸ್ಗಳನ್ನು ಓಡಾಟ ಮಾಡಿದ್ರು, ಮಧ್ಯದಲ್ಲಿ ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಓಡಾಟ ಮಾಡಿದ್ರು. ಎಲ್ಲ ಕಡೆ ಏನು ಪ್ರಾರಂಭವಾಗಿರಲಿಲ್ಲ. ಆದರೆ ಇನ್ನು ಮೇಲೆ ಏನಾಗತ್ತೆ ಅಂತಕ್ಕಂಥದ್ದನ್ನು ಕಾಯ್ದು ನೋಡಬೇಕಾಗತ್ತೆ. ಹೌದು, ಏನೇನು ನಿರ್ಧಾರವನ್ನು ಕೈಗೊಳ್ತಾರೆ, ಇನ್ನೇನು ಬೇಡಿಕೆಗಳನ್ನು ಈಡೇರಿಸ್ತಾರಾ ಇಲ್ವಾ ಅಂತಕ್ಕಂಥದ್ದನ್ನು ಇನ್ನು 2 ದಿನಗಳಲ್ಲಿ ನಮಗೆ ಮಾಹಿತಿ ಸಿಗತ್ತೆ. ಹೌದು, ಇನ್ನು ಮುಷ್ಕರವನ್ನು ಏನಾದರೂ ಇನ್ನೆರಡು ದಿನಗಳಲ್ಲಿ ಸರ್ಕಾರ ನಿರ್ಧಾರವನ್ನು ಕೈಗೊಳ್ಳಿಲ್ಲ ಅಂದರೆ ಮತ್ತೆ ಮುಷ್ಕರ ಪ್ರಾರಂಭ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಅಥವಾ ಏನಾದರೂ ಈಡೇರಿಸಿದ್ದೇ ಆದರೆ ಮತ್ತೆ ಮುಷ್ಕರ ಬಂದ್ ಆಗಿಬಿಡುತ್ತೆ. ಸೊ ಎಂದಿನಂತೆ ಬಸ್ಸುಗಳು ಓಡಾಟ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಿಮ್ಮ ಅನಿಸಿಕೆ ಇದರಲ್ಲಿ ಏನನ್ನುವಂಥದ್ದನ್ನು ತಿಳಿಸಿ. ಹೌದು, ಬಸ್ ಸಂಚಾರ ಆಗಬೇಕಾ ಅಥವಾ ಬಸ್ ಸೌಕರ್ಯ ಸರ್ಕಾರದ ಏನು ಬೇಡಿಕೆಗಳನ್ನು ಈಡೇರಿಸಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇಷ್ಟು ಅಪ್ಡೇಟು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ನಾಳೆ ತನಕ ಬಾಯ್ ಬಿಡಿ ಫ್ರೆಂಡ್ಸ್.